ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಪ್ರೊಫೈಲ್ ಮತ್ತು ಇದೊಂದು ಹೊಸ ಅವರ ಜೀವನದ ಒಂದು ಕತೆ ಕೂಡ ಇದರಲ್ಲಿದೆ. ಹೆಸರು ಲಕ್ಷ್ಮಿ ಅನ್ನೋರು. ನೀವು ನೋಡ್ಬೋದು ಇವ್ರ ಪ್ರೊಫೈಲ್ ಯಾವ ಥರ ಇದೆ ಅಂತ. ಹೆಸರು ಲಕ್ಷ್ಮಿ, ವಯಸ್ಸು ಮೂವತ್ತಾರು ವರ್ಷ, ನಗರ ಮೈಸೂರು, ಕರ್ನಾಟಕ, ಎತ್ತರ ಐದು ಅಡಿ ಒಂದು ಇಂಚು, ಶಿಕ್ಷಣ ಹತ್ತನೇ ತರಗತಿ, ಉದ್ಯೋಗ ಹೋಟೆಲ್ ಸಹಾಯಕಿ, ಮನೆ ಹೊಲಿಗೆ, ಮಾಸಿಕ ಆದಾಯ ಇಪ್ಪತ್ತೊಂದು ಸಾವಿರ ಅಂತ ಹೇಳಿದ್ದಾರೆ ಸ್ನೇಹಿತರೆ. ವೈವಾಹಿಕ ಸ್ಥಿತಿ ವಿಚ್ಛೇದಿತ, ಸೆಕೆಂಡ್ ಮ್ಯಾರೇಜ್, ಮಕ್ಕಳು ಒಬ್ಬ ಮಗ, ನಾಲ್ಕು ವರ್ಷದವರು ಇದ್ದಾರೆ ಅಂಥೇಳಿ ತಿಳಿಸಿದ್ದಾರೆ. ಇವರು ಹೋಟೆಲ್ನಲ್ಲಿ ಕೆಲಸ ಮಾಡ್ತಾರೆ ಅಂಥೇಳಿ ಕೂಡ ತಿಳಿಸಿದ್ದಾರೆ ಮತ್ತು ಮನೆಯಲ್ಲಿ ಹೊಲಿಗೆ ಕೆಲಸ ಕೂಡ ಮಾಡ್ತಾರೆ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ನೀವು ನೋಡ್ಬೋದು, ಕುಟುಂಬ, ತಾಯಿ ಕೂಲಿ ಕೆಲಸ, ಒಬ್ಬ ತಂಗಿ ವಿದ್ಯಾರ್ಥಿನಿ, ಆಸಕ್ತಿಗಳು ಭಜನೆ, ತೋಟಗಾರಿಕೆ, ಮಕ್ಕಳಿಗೆ ಪಾಠ ಕಲಿಸುವುದು, ಸ್ವಭಾವ ಸರಳ, ಶಾಂತಿ, ಹೋರಾಟ ಮನಸ್ಸು ಅಂಥೇಳಿ ಹೇಳಿದ್ದಾರೆ ಸ್ನೇಹಿತರೆ. ಇವರು ನೋಡೋಕ್ಕೆ ತುಂಬ ಚೆನ್ನಾಗಿದ್ದಾರೆ ಮತ್ತು ಇವರು ಒಂದು ಸ್ವಲ್ಪ ಬಡವರು ಕೂಡ ಇದ್ದಾರೆ ಸ್ನೇಹಿತರೆ. ಯಾಕಂದರೆ ಬಡವರು ಆಗಿರೋದ್ರಿಂದ ಇವರ ಪ್ರೊಫೈಲ್ ಕೂಡ, ಇವರು ಮುಂದೆ ಇವರ ನಡೆದ ಇವರ ಜೀವನದಲ್ಲಿ ನಡೆದಂಥ ಘಟನೆಗಳನ್ನು ಕೂಡ ಹಂಚಿಕೊಂಡಿದ್ದಾರೆ ನಿಮ್ಮ ಹತ್ರ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಲಕ್ಷ್ಮಿ ಎಂದಿಗೂ ಐಷಾರಾಮಿ ಜೀವನ ಹುಡುಕಲಿಲ್ಲ. ಅವಳು ಹುಡುಕಿದ್ದು ಸುಂದರ ಬದುಕು, ಸಂತೋಷ ತುಂಬಿರುವ ಬದುಕು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಯಾವುದೇ ಹೆಣ್ಣಾಗಲಿ ತನ್ನ ಬದುಕನ್ನು ನಾನು ಈ ಥರ ಬದುಕಬೇಕು ಅನ್ನುವಂಥ ಅಭಿಪ್ರಾಯ ಎಲ್ಲರಿಗೂ ಇದ್ದೇ ಇರುತ್ತೆ ಮತ್ತು ಒಂದು ಕನಸು ಕೂಡ ಇರುತ್ತೆ ಸ್ನೇಹಿತರೆ. ಮೊದಲ ಮದುವೆಯಲ್ಲಿ ಆರಂಭದಲ್ಲಿ ತುಂಬ ಸಂತೋಷವಾಗಿದ್ದರು. ಕೆಲವು ವರ್ಷಗಳ ನಂತರ ಪ್ರತಿದಿನ ಮುರಿದು ಹೋಗುತ್ತಿದ್ದಳು. ಕಾರಣ ಗಂಡನ ಕುಡಿತದ ಚಟಕ್ಕೆ ದಾಸನಾದ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಪ್ರತಿಯೊಂದು ಹುಡುಗ ಕೂಡ ಮೊದಲು ಚೆನ್ನಾಗೇ ಇರ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಅವರಿಗೆ ಏನಾಗುತ್ತೋ ಅನ್ನೋದು ಗೊತ್ತಿಲ್ಲ. ಒಂದು ಕುಡಿತದ ಒಂದು ಹೊಲಸ ಚಟಕ್ಕೆ ಶರಣಾಗ್ಬಿಡ್ತಾರೆ ಎಲ್ಲರೂ. ಆ ಚಟದಿಂದ ಕೂಡ ಅವರು ತಮ್ಮ ಜೀವನವನ್ನು ನಾಶ ಮಾಡ್ಕೊತಾರೆ ಸ್ನೇಹಿತರೆ. ಅದರಿಂದ ಅವಳು ತುಂಬ ಬೇಸರಗೊಂಡಳು. ನಾನು ನನ್ನ ಮಗನನ್ನು ಈ ಭಯದಲ್ಲಿ ಬೆಳೆಸಬೇಕಾ? ಆ ಕ್ಷಣದಲ್ಲೇ ಅವಳು ಒಂದು ನಿರ್ಧಾರ ತೆಗೆದುಕೊಂಡಳು. ತಪ್ಪಾದ ಸಂಬಂಧದಲ್ಲಿ ಉಳಿಯೋದಕ್ಕಿಂತ ಹೊರಬರುವುದೇ ಶಕ್ತಿ ಅಂತ ಒಂದು ನಿರ್ಧಾರವನ್ನು ತಗೊಂಡ್ರು ಸ್ನೇಹಿತರೆ. ಅನಿಸಿಕೆಯನ್ನು ಕೂಡ ಹೇಳಿದರು. ಯಾಕಂದರೆ ಬುದ್ಧಿವಂತಿಕೆ ಕೂಡ ಇದೆ. ಯಾಕಂದರೆ ಯಾವುದೇ ಹೆಣ್ಣಾಗಲಿ ಕುಡುಕ ಗಂಡನ ಜೊತೆ ಜೀವನ ನಡೆಸೋಲ್ಲ, ನಡೆಸೋಕ್ಕೂ ಆಗಲ್ಲ. ಯಾಕಂದರೆ ಅವರ ಕಿರುಕುಳ ಅವರು ತಾಳಕ್ಕಾಗಲ್ಲ ಸ್ನೇಹಿತರೆ. ಯಾವುದೇ ಹೆಣ್ಣಾಗಲಿ ಆ ಕಿರುಕುಳವನ್ನು ತಾಳಲ್ಲ ಅಂತ ನಾನು ಹೇಳ್ತೀನಿ. ಮೈಸೂರು ಹೊಲ ಹೊರವಲಯದ ಚಿಕ್ಕ ಮನೆ. ಬೆಳಗ್ಗೆ ನಾಲ್ಕು ನಲವತ್ತೈದಕ್ಕೆ ಲಕ್ಷ್ಮಿ ಎದ್ದು ಮನೆಗೆ ಹಾಲು ಬಿಸಿ ಮಾಡಿ ಅಂಗನವಾಡಿಗೆ ಬಿಡುತ್ತಿದ್ದಳು. ಮಗನಿಗೆ ಹಾಲು ಬಿಸಿ ಮಾಡಿ ಕುಡಿಸಿ ಅಂಗನವಾಡಿಗೆ ಬಿಡುತ್ತಿದ್ದಳು ಮತ್ತು ಹೋಟೆಲ್ ಕೆಲಸಕ್ಕೆ ಹೋಗುತ್ತಿದ್ದಳು ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಮಗನನ್ನು ಬೆಳಗ್ಗೆ ಎಬ್ಬಿಸಿ ಅವರೆಲ್ಲ ರೆಡಿ ಮಾಡಿ ಅವರಿಗೆ ಹಾಲು ಊಟ ಎಲ್ಲ ಕೊಟ್ಟು ಅಂಗನವಾಡಿಗೆ ಬಿಡ್ತಾಯಿದ್ರು ಅಂತ ಹೇಳಿದ್ದಾರೆ. ಮೊದಲು ಮದುವೆ ಅವಳಿಗೆ ಕೇವಲ ಬಡತನವಲ್ಲ, ಭಯ ಮತ್ತು ಮೌನ ಕೊಟ್ಟಿತ್ತು, ಗಂಡನ ಹಿಂಸೆ ಕೂಡ ಕೊಟ್ಟಿತ್ತು ಅಂಥೇಳಿ ತಿಳಿಸಿದ್ದಾರೆ. ಯಾಕಂದರೆ ಕುಡುಕ ಗಂಡನಿಂದ ಅವರು ತುಂಬ ಬೇಸತ್ತು ಹೋಗಿದ್ರಂತೆ ಮತ್ತು ಅವರಿಗೆ ತುಂಬ ಒಂದು ಜೀವನದಲ್ಲಿ ಒಂದು ಜಿಗುಪ್ಸೆಯನ್ನು ಉಂಟಾಗಿತ್ತು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಒಂದು ದಿನ ಗಂಡನ ಮದ್ಯಪಾನದ ಪಾನ ಮಾಡಿ ಕೂಗಾಡುತ್ತಾ ಹೆಂಡತಿ ಮಕ್ಕಳನ್ನು ಹೊಡೆಯಲು ಆರಂಭ ಮಾಡಿದ. ಅದರಿಂದ ಅವಳಿಗೆ ತುಂಬ ಬೇಸರವಾಯಿತು. ದಿನನಿತ್ಯ ಇದೇ ಕೆಲಸ ಮಾಡುತ್ತಿದ್ದ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಯಾಕಂದರೆ ಒಂದು ದಿನ ಸಹಿಸ್ಕೊತಾರೆ ಸ್ನೇಹಿತರೆ, ಪ್ರತಿನಿತ್ಯ ಅದೇ ಕೆಲಸ ಅಂದರೆ ಯಾವ ಹೆಣ್ಮಗಳು ಕೂಡ ಸಹಿಸಲ್ಲ. ಗಂಡ ದಿನನಿತ್ಯ ಕುಡಿದು ಬಂದು ಬೈಯೋದು ಹೊಡೆಯೋದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿದರೆ ಆ ಕ್ಷಣದಲ್ಲೇ ತೀರ್ಮಾನ ಮಾಡಿದಳು ಲಕ್ಷ್ಮಿ. ಮನಸ್ಸು ಹೇಳಿತು, ನನಗೆ ಈ ಜೀವನ ಬೇಡ, ನಾನು ನನ್ನ ನೋವನ್ನು ಸಹಿಸಬಹುದು, ಆದರೆ ನನ್ನ ಮಗನ ಭವಿಷ್ಯವನ್ನಲ್ಲ ಎಂದು ಗಂಡನಿಗೆ ವಿಚ್ಛೇದನ ನೀಡಿದಳು ಅಂಥೇಳಿ ತಿಳಿಸಿದರು ಸ್ನೇಹಿತರೆ. ಯಾಕಂದರೆ ಯಾವುದೇ ಹೆಣ್ಣಾಗಲಿ ತಮ್ಮ ಗಂಡನ ಜೊತೆ ಇರೋಕ್ಕೆ ಇಷ್ಟಪಡಲ್ಲ. ಅದಾದ ಮೇಲೆ ಅವರು ಕೆಲವೊಂದು ಜೀವ ಕೆಲವೊಂದು ವರ್ಷಗಳ ಕಾಲ ಒಂಟಿಯಾಗಿ ಜೀವನ ಮಾಡಿದರು ಅಂತ ಒಂದು ಹೇಳಿದ್ದಾರೆ ಸ್ನೇಹಿತರೆ. ಅದಾದ ನಂತರ ಕೆಲ ದಿನಗಳ ಕಾಲ ಒಂಟಿಯಾಗಿ ಬದುಕಿದಳು. ಆದರೆ ತನ್ನ ಮತ್ತು ಮಗನ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದರು. ನಾನು ಇನ್ನೂ ಒಂದು ವರ್ಷ ಇನ್ನೂ ಒಂದು ಮದುವೆ ಯಾಕೆ ಆಗಬಾರದು ಅನ್ನುವಂಥ ತೀರ್ಮಾನವನ್ನು ತಗೊಂಡ್ರು ಸ್ನೇಹಿತರೆ. ಯಾಕಂದರೆ ಈ ಸಮಾಜದಲ್ಲಿ ಒಂಟಿ ಹೆಣ್ಣಿಗೆ ನೋಡೋ ದೃಷ್ಟಿನೇ ಬೇರೆ ಇರುತ್ತೆ. ಯಾಕಂದರೆ ನಮ್ಮ ಸಮಾಜ ಸಮಾಜದಲ್ಲಿ ಇರುವಂಥ ಜನಗಳು ಏನೇನೋ ಒಂದು ಕಲ್ಪನೆಯಿಂದ ಮಾತಾಡ್ತಾ ಇರ್ತಾರೆ. ಬಡತನ ಇದ್ದರೂ ಧೈರ್ಯದಿಂದ ಬದುಕಬಹುದು ಅನ್ನುವ ಮಾತು ಅವಳ ಅರ್ಥ ಮಾಡಿಕೊಂಡಳು. ಅವಳ ಜೀವನ ಬದಲಿಸಿದ ಕ್ಷಣ ಅಂತ ಹೇಳಿದರು ಸ್ನೇಹಿತರೆ. ಯಾಕಂದರೆ ಪ್ರತಿಯೊಂದು ಹೆಣ್ಣು ಕೂಡ ತಮ್ಮ ಬಡತನ ಇದ್ದರೂ ಕೂಡ ತಮ್ಮ ಸ್ವಾಭಿಮಾನದಿಂದ ಬದುಕಬೇಕು ಅನ್ನುವಂಥ ಒಂದು ಛಲ ಕೂಡ ಅವರಿಗಿತ್ತು. ಆಮೇಲೆ ಹುಡುಗನನ್ನು ಹುಡುಕಲು ಆರಂಭಿಸಿದರು ಆರಂಭಿಸಿದಳು. ಜ ಜನರು ಹೇಳಿದರು, ಮತ್ತೆ ಮದುವೆ ಯಾಕೆ, ಮಗ ಇದ್ದಾಗ ಯಾರು ಮದುವೆ ಆಗುತ್ತಾರೆ, ಬಡತನದಲ್ಲಿ ಮದುವೆ ಹೇಗೆ ಅಂದರೆ ಲಕ್ಷ್ಮಿ ಹೇಳಿದಳು. ಸ್ನೇಹಿತರೆ, ಇದು ನಮ್ಮ ಸಮಾಜ ಕೇಳುವಂಥ ಪ್ರಶ್ನೆನೇ. ಯಾಕಂದರೆ ಎಲ್ಲ ಹೆಣ್ಣಿಗೂ ಒಂದು ದೃಷ್ಟಿಯಿಂದ ನಮ್ಮ ಸಮಾಜ ನೋಡುತ್ತದೆ ಮತ್ತು ಅವರನ್ನು ಕೂಡ ಒಂಥರ ಕೀಳಾಗಿ ನೋಡುವಂಥ ನಮ್ಮ ಸಮಾಜ. ನಾನು ವಿಚ್ಛೇದಿತೆ ಅಲ್ಲ, ನಾನು ನನ್ನ ಮಗನ ಬದುಕು ಆಯ್ಕೆ ಮಾಡಿದ ತಾಯಿ. ನಾನು ಸಮಾಜಕ್ಕೆ ಕೇಳುವ ಪ್ರಶ್ನೆ, ಕುಡುಕ ಗಂಡನ ಜೊತೆ ಜೀವನ ನಡೆಸಲಾರೆ, ನಮಗೂ ಬದುಕಲು ಬಿಡಿ ಅಂತ ಕೇಳಿದ್ದಾರೆ ಸ್ನೇಹಿತರೆ. ಯಾಕಂದರೆ ಹೆಣ್ಮಕ್ಳಿಗೂ ಕೂಡ ಈ ಸಮಾಜದಲ್ಲಿ ಬದುಕಲು ಹಕ್ಕಿದೆ ಅಂತ ನಾನು ಹೇಳ್ತೀನಿ. ಯಾಕಂದರೆ ಕುಡುಕ ಗಂಡನ ಜೊತೆ ಯಾರು ಕೂಡ ಬಾಳಲ್ಲ. ಅವಳು ಹುಡುಕುತ್ತಿರುವ ವರ ಒಳ್ಳೆಯವರಾಗಿರಬೇಕು, ಅವರ ಮನಸ್ಸು ಚೆನ್ನಾಗಿರಬೇಕು, ನನ್ನನ್ನು ಮತ್ತು ನನ್ನ ಮಗನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು, ಜಾತಿ ಯಾವುದಾದರೂ ಪರವಾಗಿಲ್ಲ, ಸಂಬಳ ಕಡಿಮೆ ಇದ್ದರೂ ಪರವಾಗಿಲ್ಲ, ವಯಸ್ಸು ಮೂವತ್ತಾರರಿಂದ ನಲವತ್ತು ವರ್ಷದ ಒಳಗೆ ಇರಬೇಕು ಅಂತ ಹೇಳಿದ್ದಾರೆ ಸ್ನೇಹಿತರೆ. ಆದರೆ ದಯವಿಟ್ಟು ನಾನು ಕೇಳ್ಕೊಳ್ಳೋದೇನೆಂದರೆ, ಹುಡುಗರು ಯಾಕೆ ಕುಡಿತದ ಚಟಕ್ಕೆ ಒಳಗಾಗ್ತೀರಾ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ದಯವಿಟ್ಟು ಯಾರು ಕುಡಿಯೋಕ್ಕೆ ಹೋಗಬೇಡಿ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿರುತ್ತೆ ಸ್ನೇಹಿತರೆ. ಆದಷ್ಟು ಈ ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಇದು ಮದುವೆ ಜಾಹೀರಾತು ಅಲ್ಲ, ಇದು ಒಂದು ಸಮಾಜ ಜಾಗೃತಿ ಸಂದೇಶ. ಬಡತನದ ದೋಷ ಅಲ್ಲ, ವಿಚ್ಛೇದನ ಸೋಲಲ್ಲ, ಎರಡನೇ ಮದುವೆ ತಪ್ಪಲ್ಲ. ದಯವಿಟ್ಟು ಮದ್ಯಪಾನ ಸೇವನೆ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಆದಷ್ಟು ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ.
ಒಂದು ಹೆಣ್ಮಗಳಿಗೆ ಸ್ಫೂರ್ತಿ ಆಗಲಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಸ್ನೇಹಿತರೆ. ನಿಮ್ಮ ಈ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಶೇರ್, ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಸ್ನೇಹಿತರೆ.